ಯಾರ ಮಕ್ಕಳಪ್ಪ ನೀವೆಲ್ಲ?
ನಮ್ಮ ಕಡೆನೂ ಒಂದು ಚಿಕ್ಕ ಗಿಫ್ಟ್. ನಮ್ಮ ಕಡೆ ಒಂದು ಚಿಕ್ಕ ಗಿಫ್ಟ್. ಸರಿಯಾದ ಉತ್ತರ ಕೊಟ್ಟಿದ್ದಾರೆ, ಇವ್ರಿಗೋಸ್ಕರ ನಾವು ಒಂದು ಫ್ಲಾಗ್ನ ಗಿಫ್ಟ್ ಕೊಡ್ತಾ ಇದೀವಿ.
Thank you.
ನಾವು ಕೇಳಿದ ಪ್ರಶ್ನೆಗೆ ನೀವು ಉತ್ತರ ಕೊಟ್ಟಿದ್ದಕ್ಕೆ ನಮ್ಮ ಕಡೆನ ಒಂದು ಚಿಕ್ಕ ಗಿಫ್ಟ್. ನಮ್ಮ ಕಡೆನ ಒಂದು ಚಿಕ್ಕ gift. Thank you. Thank you.
ಅಣ್ಣ, ಕ್ಯಾಮ್ರಾ ಐತೆ, ಕ್ಲೀನ್ ಆಗಿ ಮಾತಾಡು.
ಸರ್, ನಾವೀಗ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಒಂದೆರಡು ಕ್ವಶನ್ ಕೇಳ್ಬೋದಾ?
ಕೇಳಿ.
ಕೇಳ್ಬೋದಾ?
ಅಣ್ಣ, ಫೋನ್ ಆಮೇಲೆ ಮಾತಾಡೋಣ, ಸೆಂಡ್ ಮಾಡು, ಮಾತಾಡು.
ಯಾರ ಮಕ್ಕಳಪ್ಪ ನೀವೆಲ್ಲ?
ಎಲ್ಲ ನೋಡಿದ್ರೆ ಸ್ಟೂಡೆಂಟ್ಸ್ ಯಾವ ತರ ಹೊಡೈತಾರೆ ಅಂತ. ಇದು ನಮ್ ದೇಶದ ಪರಿಸ್ಥಿತಿ ಈ ತರ ಆಗ್ಬಿಟ್ಟೈತೆ. ಇವತ್ತಿನ ದಿನ ನಮ್ ದೇಶದಲ್ಲಿ ಏನೇನ್ ನಡೀತೈತೆ ಅನ್ನೋದು ಇವತ್ತು ನೀವೇ ನೋಡ್ತಾ ಇದ್ದೀರಾ ಕಣ್ಣಾರೆ. ಎಷ್ಟೋ ಜನ ವಯಸ್ಸಾದವರಂತವ್ರು ನಮ್ ಮುಂದೆ ನಿಂತ್ಕೊಂಡು ಆನ್ಸರ್ ಕೊಡ್ತಾ ಇದಾರೆ. ಬಟ್ ಇವತ್ತಿನ ಯೂತ್ಸು ಈ ತರ ಆಗ್ಬಿಟ್ಟಿದ್ದಾರೆ, ಏನು ಮಾಡಕ್ಕಾಗಲ್ಲ. ಬನ್ನಿ ಮುಂದೆ ಯಾರನ್ನಾರ ಕೇಳೋಣ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು ನಮ್ಮ ಹಾಸನಾಂಬ ಟೀಮ್ಸ್ ವತಿಯಿಂದ. ಇವತ್ತು ಹಾಸನ್ ಮಹಾರಾಜ ಪಾರ್ಕಲ್ಲಿ ಇದ್ದೀವಿ. ಬನ್ನಿ ಇವತ್ತು ಎಲ್ಲರನ್ನೂ ವಿಚಾರಿಸೋಣ, ನಮ್ಮ ದೇಶದ ಬಗ್ಗೆ ಎಲ್ಲರೂ ಎಷ್ಟು ತಿಳ್ಕೊಂಡಿದ್ದಾರೆ ಅಂತ. ಇಲ್ಲಿ ತುಂಬಾ ಜನ ಗಣ್ಯ ವ್ಯಕ್ತಿಗಳು ಕೂತಿದ್ದಾರೆ, ಅವ್ರನ್ನೆಲ್ಲ ಹೋಗಿ ವಿಚಾರಿಸೋಣ ಬನ್ನಿ. ಸರ್ ನಮಸ್ತೆ. ಸರ್, ನಾವು Hassanamba youtube channel ಇಂದ ಬಂದಿದ್ದೀವಿ. ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ನಾವು ನಿಮ್ಮ ಹತ್ರ ಒಂದೆರಡು ಪ್ರಶ್ನೆ ಕೇಳ್ಬೋದಾ? ಸರ್, 1948 ಜನವರಿ 30ನೇ ತಾರೀಕು ಸಂಜೆ 5 ಗಂಟೆಯಲ್ಲಿ ಒಂದು ಘಟನೆ ನಡೆಯುತ್ತೆ, ಅವತ್ತೇನಾಗಿತ್ತು?
ಗೊತ್ತಿಲ್ಲ, ಕರೆಕ್ಟ್ ಮರ್ತೋಗಿದೆ.
ಅವ್ರು ಹೇಳ್ತಾ ಇದ್ದಾರೆ.
ಕೇಳಿ.
ಸರ್ ಹೇಳಿ.
ಮಹಾತ್ಮ ಗಾಂಧಿ ಹತ್ಯೆ ಆದ ದಿವಸ.
ಅವರನ್ನು ಹತ್ಯೆ ಮಾಡಿದವರು?
ಗೋಡ್ಸೆ, ನಾಥೂರಾಮ್ ಗೋಡ್ಸೆ.
ಸೂಪರ್ ಸರ್, ಸರಿಯಾದ ಉತ್ತರ ಕೊಟ್ಟಿದ್ದಾರೆ. ಇವ್ರಿಗೋಸ್ಕರ ನಾವು ಒಂದು ಫ್ಲಾಗ್ನ ಗಿಫ್ಟ್ ಕೊಡ್ತಾ ಇದ್ದೀವಿ.
Thank you.
Thank you sir. Madam, ಒಂದು ನಿಮಿಷ. ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ನಾನು ನಿಮ್ಮ ಹತ್ರ ಒಂದೆರಡು ಪ್ರಶ್ನೆ ಕೇಳ್ಬೋದಾ?
ಕೇಳಿ ಸರ್.
ಮೇಡಮ್, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ಆಗಿದೆ?
ಗೊತ್ತಿಲ್ಲ.
ಸರ್ ನೀವು? 78. ತುಂಬ ಚೆನ್ನಾಗಿ ಹೇಳು ಫ್ಲಾಗ್. 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು.
ನಿಮಗೂ ಶುಭಾಶಯಗಳು.
Thank you madam. Sir ನಮಸ್ತೆ. ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ನಾವು ನಿಮ್ಮ ಹತ್ರ ಒಂದೆರಡು ಪ್ರಶ್ನೆ ಕೇಳ್ಬೋದಾ?
ಹಾ, ಹೇಳಿ ಕೇಳಿ.
ಸರ್, 1948 ಜನವರಿ 30ನೇ ತಾರೀಕು ಸಂಜೆ 5 ಗಂಟೆಯಲ್ಲಿ ಒಂದು ಘಟನೆ ನಡೆಯುತ್ತೆ, ಅವತ್ತೇನಾಗಿತ್ತು?
1948ರಲ್ಲ, ಏನೋ ಮಾಹಿತಿ ಇಲ್ಲ, ನಾವು ಮರ್ತು ಬಿಟ್ಟಿದ್ದೀವಿ.
ಹಾ.
Okay sir. Sir ನೀವು?
ಎಲ್ಲ ಮರ್ತೋಗಿರುತ್ತೆ ಅದನ್ನ. ನಾನು ಇದು ಸ್ವಾತಂತ್ರ್ಯ ಬರೋದಕ್ಕಿಂತ ಫಸ್ಟೇ ನಾನು ಹುಟ್ಟಿದ್ದು ಇರೋದು ನಾನು.
ಓಕೆ ಸರ್, ನೀವು? ಓಕೆ ಸರ್, ಅವತ್ತು ನಡೆದಂಥ ಒಂದು ಘಟನೆ ಮಹಾತ್ಮ ಗಾಂಧೀಜಿಯವರ ಹತ್ಯೆ ಆಗಿತ್ತು.
ಅದು
ಆ ಹತ್ಯೆ ಮಾಡಿದಂಥ ವ್ಯಕ್ತಿ ಹೆಸರು ಏನಾರು ಗೊತ್ತಾ?
Godse.
Nathuram.
Nathuram Godse.
Nathuram Godse.
Okay sir, thank you. Hasanamba YouTube channel ಕಡೆಯಿಂದ ನಂತರ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು sir.
Thank you, thank you.
Sir, ನಮ್ಮ ಕಡೆಯಿಂದ ಒಂದು ಫ್ಲಾಗ್, ಚಿಕ್ಕ gift.
Thank you.
Okay sir, thank you. ನಮಸ್ಕಾರ.
ಹಾ, ನಮಸ್ಕಾರ.
ನಾವು Hassanamba youtube channel ಕಡೆಯಿಂದ ಬಂದಿರೋದು.
ಓಕೆ.
78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ನಿಮ್ಮೆಲ್ಲರಿಗೂ.
Same to you.
Thank you madam. British ಅವ್ರಿಗಿಂತ ಮುಂಚೆನೆ ಸಮುದ್ರ ಮಾರ್ಗವಾಗಿ ನಮ್ಮ ದೇಶನ ಕಂಡಿಡ್ತಾರೆ, ಯಾರಿರ್ಬೋದು?
Vasco da Gama.
Correct. ನಮ್ಮ ದೇಶಕ್ಕೆ ಒಂದು ಪದಾರ್ಥನ ಮಾರಕ್ ಬರ್ತಾರೆ, ಬ್ರಿಟಿಷ್ನವ್ರಿಗಿಂತ ಮುಂಚೆನೆ ಬರ್ತಾರೆ, ಅದು ಯಾರು? ಪೋರ್ಚುಗೀಸ್. ಖಂಡಿತವಾಗ್ಲು ಮೇಡಮ್, ಕರೆಕ್ಟಾಗಿ ಹೇಳಿದ್ರೆ. ಎಷ್ಟು ವರ್ಷ ಅಂದ್ರೆ ನಮ್ಮ ದೇಶ ಆಕ್ರಮಿಸ್ಕೊಂಡ್ರಲ್ಲ, ಮೂರ್ ಪ್ರದೇಶಗಳನ್ನ ಆಕ್ರಮಿಸ್ಕೊಂತಾರೆ. ಆ ಮೂರ್ ಪ್ರದೇಶಗಳು ಯಾವ್ಯಾವು ಅಂತ ಹೇಳಕ್ಕಾಗತ್ತಾ? ಮೂರೇ ಪ್ರದೇಶ.
ಒಂದು ಭಾರತ.
ಪ್ರದೇಶಗಳು ಮೇಡಮ್.
ಪ್ರದೇಶಗಳ ಗೊತ್ತಿಲ್ಲ.
ಗೊತ್ತಿಲ್ಲ? ದೆಹಲಿ, ಮಂಗಳೂರು ಮತ್ತೆ ಗೋವಾ.
ಆಯ್ತು.
ಓಕೆ ಮೇಡಮ್, ನಮ್ಮ ಕಡೆಯಿಂದ 78ನೇ ವರ್ಷದ ಆರ್ಥಿಕ ಶುಭಾಶಯಗಳು. ಮತ್ತೆ ನಮ್ಮ ಕಡೆಯಿಂದ ಒಂದು ಚಿಕ್ಕ gift. Thank you, thank you,
Happy Independence.
thank you, thank you.
ಅಣ್ಣ, ಏನಂತ ಇದ್ದೀರಾ ಯೂಟ್ಯೂಬ್ ಅಲ್ಲಿ?
Madam, YouTube ಅಲ್ಲ, Hasanamba youtube channel ಅಂತ, Hasanamba youtube channel ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಂಗೆ.
ಒಂದ್ ಫೋಟೋ ತಗೋಬೋದಾ?
ಹಾಂ, ಓಕೆ ತಾಳಿ ಮೇಡಮ್. ಸರ್ ನಮಸ್ಕಾರ. ಸರ್, ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ನಾವು ಒಂದೆರಡು ಕ್ವಶನ್ ಕೇಳಬೇಕು ಅಂತ ಇದ್ದೀವಿ, ಕೇಳ್ಬೋದಾ?
ಕೇಳಿ.
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ಆಯ್ತು ಸರ್?
78 ವರ್ಷ ಕಳೀತು ಇಲ್ಲಿಗೆ.
ಸರ್, ಈಗ 1948 30ನೇ ತಾರೀಕು ಜನವರಿ ತಿಂಗಳಲ್ಲಿ ಒಂದು ಘಟನೆ ನಡೆಯುತ್ತೆ ಸಂಜೆ 5 ಗಂಟೆಗೆ. ಅದೇನು ಅಂತ ಹೇಳಕ್ಕಾಗುತ್ತಾ?
1948.
ಜನವರಿ 30ನೇ ತಾರೀಕು.
30ನೇ ತಾರೀಕು ಅವತ್ತು ಗಾಂಧೀಜಿಯವರು ಡೆತ್ ಆಗಿದ್ದು.
ಡೆತ್ ಆಗಿದ್ದು.
ಗಾಂಧೀಜಿಯವರು ಡೆತ್ ಆಗಿದ್ದು.
Okay sir.
Mahatma Gandhi.
Mahatma ಗಾಂಧಿಯವರ death ಆಯಿತು. ಓಕೆ, ಅವರ ಪೂರ್ಣ ಹೆಸರು ಹೇಳಕ್ಕಾಗುತ್ತಾ?
ಮೋಹನ್ ದಾಸ್ ಕರ್ಮಚಂದ್ರ ಗಾಂಧಿ ಅಂತ.
ಹೌದು ಸರ್. ಸರ್, ಅವ್ರ ತಾಯಿ ಹೆಸರು?
ಅವ್ರ ತಾಯಿ ಹೆಸರು ಅಲ್ಲ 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 ಅಲ್ಲ, ತಾಯಿ ಹೆಸರು ಮರ್ತೋಗಿದೆ.
Putlibai.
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 Thank you sir, ಇಷ್ಟೊತ್ತು ಗಂಟೆ ನಾವು ಕೇಳಿದ ಪ್ರಶ್ನೆಗೆಲ್ಲ ತಾಳ್ಮೆಯಿಂದ ಉತ್ತರ ಕೊಟ್ಟಿದ್ದಕ್ಕೆ ತುಂಬಾ thanks.
Okay, thank
ನಮ್ಮ ಕಡೆ ಒಂದು ಚಿಕ್ಕ gift. Okay sir, thank you sir.
ಯಾವ ಟಿವಿ ಅವರು?
Sir, Hasanamba YouTube channel.
Hasanamba YouTube.
ಹಾಂ.
ಮಾಡ್ಬೇಕು, ಆಯ್ತಾ? ಓಕೆ.
ಭಾರತದ ರಾಷ್ಟ್ರೀಯ ಹಣ್ಣು ಯಾವುದು?
ಕೈ ಹ್ಯಾಂಡ್ ರೈಸ್ ಮಾತ್ರ ಮಾಡಿ.
ದೆಹಲಿಯ ಕೆಂಪು ಕೋಟೆಯಲ್ಲಿ ಸ್ವತಂತ್ರ ದಿನದಂದು ರಾಷ್ಟ್ರಧ್ವಜವನ್ನು ಆರಿಸುವವರು ಯಾರು? ಅವ್ರು ಯಾರು? ಪ್ರಧಾನಮಂತ್ರಿ.
ನಮಸ್ಕಾರ. 78ನೇ ವರ್ಷದ ಸ್ವತಂತ್ರ ದಿನಾಚರಣೆ ಆರ್ಥಿಕ ಶುಭಾಶಯಗಳು. ಯಾವ ಸ್ಕೂಲು?
ವಿವೇಕಾನಂದ ಸ್ಕೂಲ್.
ಎಲ್ಲಿರೋದು?
ಇಲ್ಲೇ ಸೀತಾರಾಮಾಂಜನೇಯ ದೇವಸ್ಥಾನ ಜೊತೆ.
ನಿಮ್ಮ ಹೆಸರು?
ಡಿಂಪಲ್ ಕುಮಾರ್.
ಏನು ಓದ್ತಾ ಇದ್ದೀರಾ?
9th.
9th. Okay sir, ನಾನು ನಿಮ್ಮ ಹತ್ರ ಒಂದೆರಡು ಕ್ವಶನ್ ಕೇಳ್ಬೋದಾ? ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಯಾವಾಗ ಬಂತು ಸರ್?
1947.
ಓಕೆ ಸರ್, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ಆಗಿದೆ?
78.
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಡೋಕ್ಕೋಸ್ಕರ ಹೋರಾಡಿದಂಥ 5 ಜನ ಫ್ರೀಡಮ್ ಫೈಟರ್ಸ್ ಹೆಸರು ಹೇಳಿ ಸರ್.
ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಟಿಪ್ಪು ಸುಲ್ತಾನ್.
ತಪ್ಪು. ನೆಕ್ಸ್ಟ್ ಹೇಳಿ.
Doctor BR Ambedkar.
ಸರಿ, ಮುಂದೆ ಹೇಳಿ ಸರ್.
ಅಷ್ಟೇ.
ಓಕೆ ಸರ್, ಆಯ್ತು. ನಾವು ಕೇಳಿದ ಪ್ರಶ್ನೆಗೆ ನೀವು ಉತ್ತರ ಕೊಟ್ಟಿದ್ದಕ್ಕೆ ನಮ್ಮ ಕಡೆನೂ ಚಿಕ್ಕ ಗಿಫ್ಟ್. Okay sir.
Thanks.
Sir ನಮಸ್ಕಾರ. 78ನೇ ವರ್ಷದ ಸ್ವತಂತ್ರ ದಿನಾಚರಣೆ ಆರ್ಥಿಕ ಶುಭಾಶಯಗಳು.
Thank you, ನಿಮಗೂ ಧನ್ಯವಾದಗಳು.
ಸರ್.
ಅಣ್ಣ ಕ್ಯಾಮ್ರಾ ಐತೆ, ಕ್ಲೀನಾಗಿ ಮಾತಾಡು.
ಸರ್, ನಾವೀಗ ಸ್ವತಂತ್ರ ದಿನಾಚರಣೆ ಪ್ರಯುಕ್ತ ಒಂದೆರಡು ಕ್ವಶನ್ ಕೇಳ್ಬೋದಾ?
ಕೇಳಿ.
ಕೇಳ್ಬೋದಾ?
ಅಣ್ಣ ಫೋನ್ ಆಮೇಲೆ ಮಾತಾಡೋಣ, ಸೈಲೆಂಟ್ ಮಾಡಿ ಮಾತಾಡು.
ಸರ್, ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು ಎಷ್ಟು ವರ್ಷ ಆಗಿದೆ?
78 ವರ್ಷ.
78 ವರ್ಷ. ಓಕೆ ಸರ್, ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಂತ ಇಸ್ವಿ?
1947.
ಓಕೆ ಸರ್, ನಮ್ಮ ದೇಶಕ್ಕೆ ಸ್ವತಂತ್ರ ತಂದ್ಕೊಟ್ಟಂತ ಹೋರಾಟಗಾರರು ಅವ್ರದ್ದೊಂದು 5 ಜನದ ಹೆಸರು ಹೇಳಕ್.
ಗಾಂಧೀಜಿ,
ಗಾಂಧೀಜಿ, ನೆಹರು,
ಯಾರಪ್ಪ, ಗಾಂಧೀಜಿ, ನೆಹರು, ಯಾರೋ ಇದಾರಪ್ಪ, ಬಾಯಿಗೆ ಬರ್ತಾ ಇಲ್ಲ. ಹೇಳಪ್ಪ.
ಸರ್ ನಮಸ್ತೆ.
ಏ ಅಮ್ಮ, ಯೋಚನೆ ಮಾಡಿ ಮಾತಾಡ್ತೀನಿ.
ಸರ್ ಲೈವ್ ಹೋಗ್ತಾ ಇದೆ.
ಲೈವ್ ಹೋಗ್ತಾ ಇದೆಯಾ? ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ವೀರ ಸಾವ್ಕಾರ್, ಜವಾಹರ್ಲಾಲ್ ನೆಹರು, ಇನ್ನೊಬ್ರು ಯಾರು ಹೇಳಿ? ಯಾರಿದಾರಣ್ಣ? ಇಂಥವರಿಂದ ನಮ್ಗೆ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ.
Okay sir. Okay sir, ಆಯ್ತು. ನಮ್ಮ ಕಡೆನೂ ಒಂದು ಚಿಕ್ಕ
ತುಂಬಾ ಚೆನ್ನಾಗಿ ಹೇಳ್ಬೋದು.
ಓಕೆ ಸರ್. ಸರ್ ನಮಸ್ಕಾರ.
ನಮಸ್ಕಾರ ಹೇಳಿ ಸರ್.
78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಆರ್ಥಿಕ ಶುಭಾಶಯಗಳು.
ನಿಮಗೂ ಅಷ್ಟೇ.
ದೇಶಕ್ಕೆ ಸ್ವತಂತ್ರ ಬಂದು ಎಷ್ಟು ವರ್ಷ ಆಯ್ತು?
78 ವರ್ಷ.
78 ವರ್ಷ. ಸರ್, ನಮ್ಮ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಂತಹ ಒಂದು 5 ಜನದ ಹೆಸರು ಹೇಳಕ್ಕಾಗತ್ತಾ?
ಭಗತ್ ಸಿಂಗ್,
ಭಗತ್ ಸಿಂಗ್,
ಲಾಲ್ ಬಹದ್ದೂರ್ ಶಾಸ್ತ್ರಿ, ಗಾಂಧೀಜಿ ಅವರು,
ಲಾಲ್ ಬಹದ್ದೂರ್ ಶಾಸ್ತ್ರಿ, ಗಾಂಧೀಜಿಯವರು, ಓಕೆ ಸರ್, ಆಯ್ತು.
ನಿಮ್ದು ಯಾವ್ದು ಅಂತ ಗೊತ್ತಾಗಲಿಲ್ಲ.
Sir, Hasanamba YouTube channel ಸರಿ ಸರ್.
YouTube channel.
ಮಾತೇ ಇಲ್ಲ.
ಹೇಳ್ರಪ್ಪ, ಹೇಳ್ರು, ಯಾವ ಇವು ಇವೆಲ್ಲ ಇರ್ತಾವೆ, ಬಿಡೋದಿಲ್ಲ ಅಂತವೆ.
ಅಯ್ಯ ಪರಮಾತ್ಮ, ನನ್ಗೇನು ಅರ್ಥ ಆಗ್ಲಿಲ್ಲ. ಸ್ವಲ್ಪ ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಹೇಳ್ತೀಯಾ?
तेजस्वी लोग हैं हमारे पास, कितने शानदार।